ದೇಶಾದ್ಯಂತ ಮತ್ತೆ ಅಬ್ಬರಿಸುತ್ತಿದೆ ಕಿಲ್ಲರ್ Corona. ರಾಜ್ಯದಲ್ಲಿ ದಿನೇ ದಿನೇ ಹೆಚ್ಚುತ್ತಿದೆ ಮಹಾಮಾರಿ. ಈ ಮಹಾಮಾರಿ ತಡೆಗೆ ಸರ್ಕಾರದ ಕ್ರಮವೇನು? ಮತ್ತೆ ಮರುಕಳಿಸುತ್ತಾ ಲಾಕ್ಡೌನ್ ಗುಮ್ಮ? ಶಾಲೆಗಳು ಪ್ರಾರಂಭವಾಗುತ್ತಿರುವ ಹೊತ್ತಲ್ಲಿ ಪೋಷಕರ ಚಿಂತೆ. ಬೆಂಗಳೂರಿನಲ್ಲಿ ಡಿಜೆಹಳ್ಳಿ, CV Raman Nagar, Jai Bhuvaneshwari Nagar ಕರೋನಾದ ಹಾಟ್ಸ್ಪಾಟ್. ಕಳೆದ 24 ಗಂಟೆಯಲ್ಲಿ 350 ಮಂದಿಗೆ ಟೆಸ್ಟ್ ಮಾಡಲಾಗಿದ್ದು, ಅದರಲ್ಲಿ 47 ಮಂದಿಗೆ ದೃಢಪಟ್ಟಿದೆ. Corona ಪಾಸಿಟಿವ್ ರೇಟ್ 10.12ರಷ್ಟು ಏರಿಕೆ ಕಂಡಿದೆ. ಇದು ಜನರಲ್ಲಿ ಆತಂಕ ಮನೆ ಮಾಡಿದೆ. ರಾಜ್ಯದಲ್ಲಿ 126 ಕೋವಿಡ್ ಸಕ್ರಿಯ ಪ್ರಕರಣಗಳಿವೆ ಎಂದು ಆರೋಗ್ಯ ಇಲಾಖೆ ಮಾಹಿತಿ ನೀಡಿದೆ. ಕರೋನಾಗೆ ಸಂಬಂಧಪಟ್ಟ ಸಭೆಗಳು ನಡೆಯುತ್ತಿವೆ. ಜ್ವರ ಮತ್ತು ಶೀತ ಇರುವ ಮಕ್ಕಳನ್ನು ಶಾಲೆಗೆ ಕಳುಹಿಸಬೇಡಿ ಎಂದು ಶಿಕ್ಷಣ ಸಚಿವರು ಹೇಳಿದ್ದಾರೆ. ಮಕ್ಕಳು ಹಾಗೂ ವಯಸ್ಸಾದವರು ಎಚ್ಚರಿಕೆಯಿಂದ ಇರಬೇಕೆಂದು ಹೇಳಿದ್ದಾರೆ. ಇತ್ತೀಚೆಗೆ ಮುಂಗಾರು ಮಳೆ ಯಥೇಚ್ಛವಾಗುತ್ತಿರುವ ಹಿನ್ನೆಲೆಯಲ್ಲಿ ಡೆಂಗ್ಯೂ ಮತ್ತು ಚಿಕನ್ ಗುನ್ಯಾ ಕೂಡ ಹೆಚ್ಚಾಗುತ್ತಿದ್ದು, ಜನರು ಜಾಗೃತೆಯಿಂದ ಇರಬೇಕು ಮತ್ತು ಮಾಸ್ಕ್ ಧರಿಸಿ ಹೊರಗಡೆ ಓಡಾಡಬೇಕು.